ನಟ್ಟೋ ಬಾಲ್ಟೋ ಟೈಟ್ ಮಾಡ್ತಾ ಇದ್ದಂತ ಡಿ ಡಿ ಶಿವಕುಮಾರ್ಗೆ ಡಿಕೇಶ್ ಶಿವಕುಮಾರ್ಗೆ ಆಮಂತ್ರಣ ಬಂದಿದೆ ಬಂದಿದೆ ಆಮಂತ್ರಣ ಬಂದಿದೆ ಡೆಲ್ಲಿಯಿಂದ ಬಂದಿದೆ ಬಂದಿದೆ ಆಮಂತ್ರಣ ಬಂದಿದೆ ಡೆಲ್ಲಿ ಪೊಲೀಸ್ ಅವರು ಡೆಲ್ಲಿ ಪೊಲೀಸ್ ಅವರು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ ಸಮನ್ಸ್ ಕೊಟ್ಟಿದ್ದಾರೆ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಅದಕ್ಕೆ ಡಿ ಕೆ ಶಿವಕುಮಾರ್ ಪುತ್ರಿ ಕೊಟ್ಟಿದ್ರೆ ನನ್ನ ಅರೇಂಜ್ಮೆಂಟ್ ಮಾಡಕ್ಕೋಸ್ಕರ ಫೋನ್ ಗುರು ನಿನಗೆ ಸಮನ್ಸ್ ಕೊಟ್ರೆ ಅರೇಂಜ್ಮೆಂಟ್ ನೀನು ನಮ್ಮಂತವ್ರ ಮೇಲೆ ಸುಳ್ಳು ಕೇಸ್ ಹಾಕೋದು ಧರ್ಮಸ್ಥಳದಲ್ಲಿ ಸುಳ್ಳು ಕೇಸ್ ಹಾಕೋದು ಆ ಕಬ್ಬು ಬೆಳೆಗಾರರು ಬೀದಿಲ್ ಕುತ್ಕೊಂಡ್ರೆ ಅವ್ರಿಗೆ ಲಾಠಿ ಚಾರ್ಜ್ ಮಾಡೋದು ಇಲ್ಲಿ ಬಿಡದಿ ಹತ್ರ ಹೋಗಿ ರೈತರದ ಎಂಟು ಸಾವಿರ ಎಕರೆ ಜಮೀನನ್ನ ಪ್ರೊಟೆಸ್ಟ್ ಮಾಡಿದ್ರೆ ಅವ್ರ ಮೇಲೆ ಎಫ್ಐಆರ್ ಹಾಕೋದು ಇಲ್ಲಿ ಪೆರಿಫೆರಲ್ ರಿಂಗೋಡ್ಗೆ ಏ ನೀವು ಒಡಿರೋ ಅಂತ ಹೇಳೋದು ಅದೆಲ್ಲ ಯಾರಿಗೂ ಅರೇಂಜ್ಮೆಂಟ್ ಅಲ್ಲ ಡಿ ಕೆ ಶಿವಕುಮಾರ್ ಡಿ ಕೆ ಶಿವಕುಮಾರ್ ಕರ್ನಾಟಕದಲ್ಲಿ ಮಾಡ್ತಾರ ಯಾವುದು ಅರೇಂಜ್ಮೆಂಟ್ ಅಲ್ಲ ಅದೆಲ್ಲ ಪುಣ್ಯ ಕಾರ್ಯ ಸಾಮಾಜಿಕ ಕಾರ್ಯ ಈ ಡಿ ಕೆ ಗೆ ಕರ್ನಾಟಕ ಇದು ಏನೋ ಡೆಲ್ಲಿ ಪೊಲೀಸ್ ಅವರು ಇಡೀ ಯಾರು ಕೊಟ್ಟಿದ್ದಾರೆ ಗೊತ್ತಾ ಡೆಲ್ಲಿಯ ಎಕನಾಮಿಕ್ ಅಫೆನ್ಸ್ ವಿಂಗ್ ಅವರು ಕರ್ನಾಟಕದ ಉಪ ಮುಖ್ಯಮಂತ್ರಿ ಡಿಕೆ ಗೆ ಬಾರಪ್ಪ ಡೆಲ್ಲಿ ಬಾರಪ್ಪ ಡಿ ಕೆ ಶಿವಕುಮಾರಪ್ಪ ಬಾಪ ಅದಕ್ಕೆ ಗೊತ್ತಾ ಇದೆಲ್ಲ ಅರೇಸ್ಮೆಂಟ್ ನನಗೆ ನಾನು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಫುಲ್ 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 ಅರೇಸ್ಮೆಂಟ್ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಪ್ರತಿ ಕೊಟ್ಟಿದ್ದಾರೆ ನ್ಯಾಚುರಲ್ ಆಗಿ ಯಾರ ಯಾರೇ ಆಗಿರ್ಬೋದು ಕಳ್ಳ ಅಂದ್ರೆ ಯಾರು ಒಪ್ಕೊಳ್ತಾರೆ ನಾನು ಕಳ್ಳ ಅಲ್ಲ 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 ನಾನು ಏನು ಅಲ್ಲ ಅಂತ ಅವರು ಕೂಡ ಯಾಕಂದ್ರೆ ಇನ್ನೂ ಸದ್ಯಕ್ಕೆ ಅವ್ರು ಆರೋಪಿ ಚಾರ್ಜ್ ಶೀಟ್ ಎಲ್ಲ ಫೈಲ್ ಮಾಡಿದ್ದಾರೆ ಫ್ರೆಶ್ ಕೇಸ್ ನ್ಯಾಷನಲ್ ಅರಾಲ್ಡ್ ಕೇಸ್ ಅಲ್ಲಿ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿಯ ಕೇಸಲ್ಲಿ ಇಡಿ ಮತ್ತೆ ಏನೋ ಡೆಲ್ಲಿ ಪೊಲೀಸ್ ಅವರು ಡೆಲ್ಲಿ ಪೊಲೀಸ್ ಎಕನಾಮಿಕ್ ಅಫೆನ್ಸ್ ವಿಂಗ್ ಅವರು ಸರ್ ಡಿ ಕೆ ಶಿವಕುಮಾರ್ ಅವ್ರೆ ನಿಮ್ಮ ಎಲ್ಲ ಡಿಟೇಲ್ಸ್ ಏನೇನು ದುಡ್ಡುಗಳು ಕೊಟ್ರಿ ಡೊನೇಷನ್ ಕೊಟ್ರಿ ಅದನ್ನೆಲ್ಲ ತಗೊಂಡ್ ಬನ್ನಿ ಅಣ್ಣ ಅಂತ ಹೇಳಿ ಡಿಕೆ ಶಿವಕುಮಾರ್ಗೆ ಸಮನ್ಸ್ನ ಕೊಟ್ಟಿದ್ದಾರೆ ಬಾರಣ್ಣ ಡಿ ಕೆ ಶಿವಕುಮಾರ್ ಅಣ್ಣ ಡೆಲ್ಲಿ ಬಾರಣ್ಣ ಬಾರಣ್ಣ ಡಿಗೇಶ್ ಕುಮಾರ್ ಅಣ್ಣ ಬಾರಣ್ಣ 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 ಏನೋ ಇರ್ಲಿ ಪಾಪ ಅವ್ರಿಗೆ ಅರೇಂಜ್ಮೆಂಟ್ ಪಾಪ ಇಲ್ಲಿ ಪೆರಿಫ್ರೀ ಮಾಡಕ್ಕೆ ಅಲ್ಲಿ ಬಿಡದಿನಲ್ಲಿ ಲೇಔಟ್ ಮಾಡಕ್ಕೆ ಇಲ್ಲಿ ಕಣಪುರ ಹತ್ರ ಏನು ಏರ್ಪೋರ್ಟ್ ಮಾಡಕ್ಕೆ ಆಮೇಲೆ ಇದೆಲ್ಲ ಮಾಡಕ್ಕೆ ಬಿಡದಿರಾ ನೀವು ಡೆಲ್ಲಿ ಪೊಲೀಸ್ ಅವರು ಸಮನ್ಸ್ ಕೊಟ್ರೆ ಅರೇಂಜ್ಮೆಂಟ್ ಅಲ್ವಾ ನನಗೂ ಸರಿ ಅನ್ಸಿಲ್ಲ ಡಿ ಕೆ ಶಿವಕುಮಾರ್ ಗೆ ಸಮನ್ಸ್ ಕೊಟ್ಟಿದ್ದು ಬರೀ ಡಿ ಕೆ ಶಿವಕುಮಾರ್ ಒಬ್ಬರಿಗೆ ಕೊಟ್ಟಿಲ್ಲ ಅವ್ರ ತಮ್ಮ ಅವ್ರ ತಮ್ಮ ಡಿ ಕೆ ಸುರೇಶ್ ಅವ್ರಿಗೂ ಕೊಟ್ಟಿದ್ದಾರೆ ಆಮೇಲೆ ಬರ್ತಾ ಎಲ್ಲಾ ಮೂಟೆನಲ್ಲಿ ಡಾಕ್ಯುಮೆಂಟ್ ತಗೊಂಡ್ಬನ್ನಿ ಅಂತ ಹೇಳಿದ್ರ ಏನೇನ್ ಡಾಕ್ಯುಮೆಂಟ್ ಅಂತ ಹೇಳ್ತಿದ್ವಿ ಸ್ವಲ್ಪ ಸಮಾಧಾನವಾಗಿ ಕೇಳಿಸ್ಕೊಳ್ಳಿ ಯಾಕೆ ಅಂತಂದ್ರೆ ಯಾವ್ ಡಿ ಕೆ ಶಿವಕುಮಾರ್ ನಟ್ಟು ಬೋಲ್ಟು ಟೈಟ್ ಮಾಡ್ಬೇಕು ಅಂತಾರೋ ಅವ್ರಿಗೆ ನಟ್ಟು ಬಾಲ್ಟು ಅವ್ರ ತಮ್ಮನಿಗೆ ನಟ್ಟು ಬಾಲ್ಟು ಟೈಟ್ ಮಾಡಕ್ಕೆ ಡೆಲ್ಲಿ ಪೊಲೀಸಿನ ಎಕನಾಮಿಕ್ ಅಫೆನ್ಸ್ ವಿಂಗ್ ಅವರು ಸಮನ್ಸ್ ಕೊಟ್ಟಿದ್ದಾರೆ ಒಂದು ಫ್ರೆಶ್ ಎಫ್ ಐ ಆರ್ ಆಗಿದೆ ಏನೇನ್ ಕೇಳ್ತಾ ಇರ್ಬೋದು ಹೇಳೋಣ ಏನೇನು ಡೆಲ್ಲಿ ಪೊಲೀಸರು ಕೇಳ್ಬಹುದ ಯಾರ್ಗೆ ಡಿ ಕೆ ಶಿವಕುಮಾರ್ ಅಣ್ಣನ್ಗೆ ಏನೇನ್ ಕೇಳ್ಬೋದು ಅಂತಂದ್ರೆ ಅಣ್ಣ ನೀವ್ ಏನೇನ್ ಡೊನೇಷನ್ ಕೊಟ್ರಿ ಅದ್ರ ಡಿಟೇಲ್ಸ್ ಎಲ್ಲ ತಗೊಂಬನ್ನಿ ಅಂತ ಡೆಲ್ಲಿ ಪೊಲೀಸರು ಡಿ ಕೆ ಶಿವಕುಮಾರ್ ಗೆ ಅದಕ್ಕೆ ಅವ್ರು ಹೇಳ್ತಾ ಇದಾರೆ ಇದೆಲ್ಲ ಅರೇಂಜ್ಮೆಂಟ್ ರೀ ಅಂತ ಇರ್ಲಿ ಪಾಪ ಯಾಕೆ ಅಂದ್ರೆ ಅವ್ರ ಬೆಳಗ್ಗೆ ಇದ್ರೆ ಬಿಡಿನಲ್ಲಿ ಲೇಔಟ್ ಮಾಡ್ಬೇಕು ಕಬ್ಬು ಬೆಳೆಗಾರನ ಬೀದಿ ನಿಲ್ಲಿಸ್ಬೇಕು ಈಗ ಅಲ್ಲಿ ಧಾರವಾಡ ಹುಬ್ಳಿನಲ್ಲಿ ಯುವಕರು ಕೆಲಸ ಕೊಡಿ ಅಂತ ಅವ್ರೆ ಅವ್ರಿಗೆ ಪೊಲೀಸ್ ಸರ್ಕಲ್ಲಿ ಲಾಠಿ ಚಾರ್ಜ್ ಮಾಡಿಸ್ಬೇಕು ಇದೆಲ್ಲ ಬಿಜಿ ಇದೆ ಡಿ ಕೆ ಶಿವಕುಮಾರ್ ಇಷ್ಟು ಬಿಜಿ ಇರೋ ಆಮೇಲೆ ತಣ್ಣಪುರ್ದಲ್ಲಿ ಏರ್ಪೋರ್ಟ್ ಆಗ್ಬೇಕು ಓಹ್ ಆಮೇಲೆ ಪೆರಿಫಿರೋಲಿಂಗ್ ನೋಡ್ಬೇಕು ಆಹ್ಹ್ ಆಮೇಲೆ ಟನಲ್ ಆಗ್ಬೇಕು ಓಹ್ ಅಯ್ಯೋ ಟನಲ್ ಟನಲ್ ಏನಾಗುತ್ತೆ ಏನೇ ಏನೇ ವಿಚಾರ ಇರ್ಲಿ ಸಮನ್ಸ್ ಕೊಟ್ರೆ ಹೋಗ್ಲೇಬೇಕು ಆ ಯಾರ ಯಾರು ಶಾಪ ನೋ ಇಡೀ ಡಿ ಕೆ ಶಿವಕುಮಾರ್ ಗೆ ನಮ್ಮಂತವ್ರು ಎಷ್ಟು ಜನ ಶಾಪ ಹಾಕಿಲ್ಲ ಈ ಡಿ ಕೆ ಶಿವಕುಮಾರ್ಗೆ ನನ್ನ ನಾವು ಈ ಕಾಂಗ್ರೆಸ್ ಪಕ್ಷ ಬರೋಕೆ ಎಷ್ಟು ಬಿಜೆಪಿನ ವಿರೋಧ ಮಾಡಕಂಡ ನನ್ನ ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಪರ್ಸನಲ್ ತೀಟೆಗೆ ನನಗೆ ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿ ತೊಂಬತ್ತೇಳು ದಿವಸಗಳ ಕಾಲ ಜೈಲಲ್ಲಿ ಇಡಿಸಿದಂತ ಡಿ ಕೆ ಶಿವಕುಮಾರ್ ಗೆ ಈಗ ಡೆಲ್ಲಿ ಏನು ನಮ್ಗೆ ಕಪಿಲ್ ಸಿಬ್ಬಲ್ ಇದಾರೆ ಓಕೆ ಡಿ ಕೆ ಶಿವಕುಮಾರ್ ಗೆ ಸಮನ್ಸ್ ಕೊಟ್ರೆ ಕಪಿಲ್ ಸಿಬ್ಬಲ್ ಇದಾರೆ ಓಕೆ ಮೂರ್ ಕೋಟಿ ತಾನೇ ಕೊಡ್ತೇವೆ ಕೊಡ್ತಾರೆ ಅಷ್ಟೇ ಕೊಡ್ತಾರೆ ಸುಪ್ರೀಂ ಕೋರ್ಟ್ ಅವ್ರು ಏನ್ ಕೊಡ್ತಾರೆ ಅದ್ ನಾವು ಕಾದ್ ನೋಡ್ಬೇಕು ನಾನ್ ಸ್ಟೇ ಅಂತ ಹೇಳಕ್ಕಾಗಲ್ಲ ಯಾಕೆ ಅಂತಂದ್ರೆ ಇದು ಹೊಸ ಹೊಸ ಕೇಸ್ ಅಲ್ಲಿ ಫ್ರೆಶ್ ಆಗಿ ಇಶ್ಯೂ ಮಾಡಿರುವಂತ ಹೊಸ ಹೊಸ ಫ್ರೆಶ್ ಸಮನ್ಸ್ ಕೆ ಶಿವಕುಮಾರ್ ಗೆ ಯಾರ್ ಯಾರ್ಯಾರು ಶಾಪನೋ ಧರ್ಮಸ್ಥಳದಲ್ಲಿ ಕೊಲೆಗಾರ ನೀಡಿರೋ ಅಂತಂದ್ರೆ ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಹೊಸ ಕಂಪ್ಲೇಂಟ್ ಮಾಡಿಸಿ ಅವ್ರ ಮೇಲೆ ಎಫ್ ಐ ಆರ್ ಮಾಡಿಸಿ ಶಾಪ ಉರ್ದು ಇರಬಹುದು ದ ಧರ್ಮಸ್ಥಳ ಕೇಸಲ್ಲಿ ಮೂರೋ ಪಕ್ಷಗಳು ಮೂರು ಪಂಗನಾಮ ಇಟ್ರು ಅದರಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಅಲ್ಲಿ ಡಿ ಕೆ ಶಿವಕುಮಾರ್ ಖಾಲಿ ಡಬ್ಬಾ ಅಂತ ಹೇಳಿ ಇಡೀ ಧರ್ಮಸ್ಥಳ ಕೇಸನ್ನ ದಿಕ್ಕ ತಪ್ಪಿಸಿದ್ರು ಅದ್ರ ಶಾಪ ಏನು ತಣ್ಣಗಟ್ಲೆ ಶಾಪ ಬಿದ್ದಿರ್ಬೋದು ನನ್ನ ಶಾಪ ಅಂತ ಗ್ಯಾರಂಟಿ ನಮ್ಮ ಕುಟುಂಬದ ಶಾಪ ಈ ಡಿ ಕೆ ಶಿವಕುಮಾರ್ಗೆ ಖಂಡಿತ ಬಿದ್ದಿರುತ್ತೆ ಒಂದ್ ಕಡೆ ಇರಲಿ ಜೊತೆನಲ್ಲಿ ಆ ಕರ್ನಾಟಕದ ರೈತರಿಗೆ ಆ ಕಬ್ಬು ಬೆಳೆಗಾರನ ಬೀದಿಲಿ ನಿಲ್ಲಿಸಿ ಅವ್ರಿಗೆ ಕೊಡೋ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡಿ ಅಂತ ಪಾಪ ಅವರು ಭಿಕ್ಷೆ ಬೇಡೋ ಮಟ್ಟಕ್ಕೆ ಆ ರೈತರ ಶಾಪ್ಟ್ಲಿ ಡಿ ಕೆ ಶಿವಕುಮಾರ್ ಬಿದ್ದಿದೆ ಇಲ್ಲಿ ಬಿಡದಿನಲ್ಲಿ ಎಂಟೂವರೆ ಸಾವಿರ ಎಕರೆ ಯಾರಿಗೋಸ್ಕರ ಲೇಔಟ್ ಅವ್ರ ಶಾಪ ಬಿಡದಿರ್ತದ ಆಮೇಲೆ ಅದಲ್ಲ ಬರೀ ಎಂಟೂವರೆ ಸಾವಿರ ಅದಲ್ಲ ಆನೆ ಕಲ್ಲಲ್ಲಿ ಎರಡೂವರೆ ಸಾವಿರ ಏನೋ ಪ್ರಾಜೆಕ್ಟ್ ಅಂತೆ ಬರಿ ಜಮೀನ್ ಕಿತ್ಕೊ ಪ್ರಾಜೆಕ್ಟ್ ಅನ್ನ ಹೆಸರಲ್ಲಿ ರಿಯಲ್ ಎಸ್ಟೇಟ್ ಮಾಡೋ ಕಾಸ್ ಮಾಡ್ಕೋ ಮುಂಡಾ ಮುಂಡಾಮಚು ರೈತರಿಗೆ ಇದೇ ಕೆಲಸನೇ ಆಮೇಲೆ ಅಲ್ಲಿ ಕನಕಪುರದ ಹತ್ರ ಏರ್ಪೋರ್ಟ್ ಅಂತೆ ಅವ್ರ ಶಾಪ ಆ ಆ ಬೆಂಗಳೂರು ತುಂಬಾ ಹತ್ತು ಲಕ್ಷ ಗುಂಡಿ ಅವೆ ಆ ಓಡಾಡೋರು ಶಾಪ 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 ಬರೀ ಶಾಪನೇ ಹೋಗಿದೆ ಡಿ ಕೆ ಶಿವಕುಮಾರ್ ಗೆ ಅನ್ಸುತ್ತೆ ಮೋಸ್ಟ್ಲಿ ಕಾನೂನಿಗೆ ಭಯ ಬೀಳಲ್ಲ ಪರವಾಗಿಲ್ಲ ಒಂದ್ ರೌಂಡ್ ಹೋಗ್ಬಾರಣ್ಣ ನಿಮ್ದೆ ಹೆಲಿಕಾಪ್ಟರ್ ಎತ್ಕೊಂಡು ಡಿ ಕೆ ಶಿವಕುಮಾರ್ ಅಣ್ಣ ಟ್ರಿಂಗ್ ಹೋಗಿ ಟ್ರ ಅಂತ ವಾಪಸ್ ಬಂದ್ಬಿಡಿ ಅಣ್ಣ ಜೊತೆನಲ್ಲಿ ನಿಮ್ಮ ಡಿ ಕೆ ಡಿ ಕೆ ಸುರೇಶ್ ಅವ್ರನ್ನು ಕರ್ಕೊಂಡು ಹೋಗೋಣ ಒಂದು ರೌಂಡ್ ಹೋಗಿ ಬರ್ಲಿ ಏನಾಗುತ್ತೆ ಒಂದು ಅಲ್ಲಿ ಎಷ್ಟೋ ಜನ ಹಾಕಿದಾರೆ ಬಟ್ ಏನಂತಂದ್ರೆ ನೊಂದವರಿಗೆ ಗೊತ್ತಿರ್ತದೆ ಇದೇ ಡಿ ಕೆ ಶಿವಕುಮಾರ ನನ್ನ ಮೇಲೆ ಸುಳ್ ಕೇಸ್ ಹಾಕಿ ತೊಂಬತ್ಸಾ ಅದ ಅರೇಂಜ್ಮೆಂಟ್ ಅಲ್ಲ ನಮ್ದೆಲ್ಲ ಅರೇಂಜ್ಮೆಂಟ್ ಇಲ್ಲ ಪಾಪ ನಾವೆಲ್ಲ ಜೈಲ್ ಬರ್ಡ್ಸು ಪಾಪ ಅದಕ್ಕೆ ನಮ್ಗೆ ಏನು ಅರೇಂಜ್ಮೆಂಟ್ ಅನ್ಸಲ್ಲ ಈಗ ಡೆಲ್ಲಿ ಪೊಲೀಸು ಎಕನಾಮಿ ಫಕೆನ್ಸು ಡಿ ಕೆ ಶಿವಕುಮಾರ್ಗೆ ಬಾರಣ್ಣ ಡೆಲ್ಲಿ ಬಾರಣ್ಣ ಜಲ್ಲಿ ಬಾರಣ್ಣ ಬಾರಣ್ಣ ಡೆಲ್ಲಿ ಬಾರಣ್ಣ ಜಲ್ದಿ ಬಾರಣ್ಣ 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 ಜತೆನಲ್ಲಿ ಡಿ ಕೆ ಸುರೇಶ್ ಕುಮಾರ್ ಬಾರಣ್ಣ ಜಲ್ದಿ ಬಾರಣ್ಣ ಅರಸ್ಮೆಂಟ್ ಅ ಬೇರೆ ಅವ್ರಿಗೆ ಮಾಡಿದ್ರೆ ರೈತರ ಜಮೀನ್ ಕಿತ್ಕೊಂಡ್ರೆ ಬಿಡದಿನ ರೈತರಿಗೆ ಜಮೀನ್ ಕಿತ್ಕೊಂಡ್ರೆ ಅದ ಅರಾಸ್ಮೆಂಟ್ ಅಲ್ಲ ಅದು ಸಮಾಜ ಸೇವೆ ಆ ಕನಕ್ಪುರ್ದಲ್ಲಿ ಇವಾಗ ಅಲ್ಲೊಂದು ಅಲ್ಲೊಂದು ಕಣ್ಣು ಅಲ್ಲಿ ಏರ್ಪೋರ್ಟ್ ಮಾಡಕ್ಕೆ ಅಲ್ಲೊಂದು ಹತ್ತು ಸಾವಿರ ಮುಂಡಾ ಮೋಚಕ್ಕೆ ಅದು ಅರೇಂಜ್ಮೆಂಟ್ ಅಲ್ಲ ರೈತನ್ ಜಮೀನ್ ಕಿತ್ಕೊಂಡ್ರೆ ಅರೇಂಜ್ಮೆಂಟ್ ಅಲ್ಲ ಅದು ಸೋಷಿಯಲ್ ವರ್ಕ್ ಬಿಡ್ದಿನಲ್ಲಿ ಎಂಟು ಸಾವಿರ ಎಕರೆ ಲೇಔಟ್ ಮಾಡೋಕೆ ಡಿ ಕೆ ಶಿವಕುಮಾರ್ ಬೇಕೇ ಬೇಕು ಅದು ಅರೇಂಜ್ಮೆಂಟ್ ಅಲ್ಲ ಪೆರಿಫುರಲ್ ರಿಂಗ್ ಮಾಡಕ್ಕೆ ಹದಿನೈದು ಸಾವಿರ ಎಕರೆ ಅದು ಅರೇಂಜ್ಮೆಂಟ್ ಅಲ್ಲ ಕಬ್ಬು ಬೆಳೆಗಾರರು ಆ ಮೂರ್ ಸಾವಿರದ ಮುನ್ನೂರು ರೂಪಾಯಿಗೆ ಬೀದಿನಲ್ಲಿ ಕುಣಿಸು ಅದೆಲ್ಲ ಅರೇಂಜ್ಮೆಂಟ್ ಅಲ್ಲ ಸಾವಿರಾರು ಲಕ್ಷಾಂತರ ಐದು ಆರು ಲಕ್ಷ ಕಬ್ಬು ಬೆಳೆಗಾರರು ಬೀದಿಲ್ ಕುತ್ಕೊಂಡ್ರು ಅದ್ ಅರೇಂಜ್ಮೆಂಟ್ ಅಲ್ಲ ಡೆಲ್ಲಿ ಪೊಲೀಸರು ಡಿ ಕೆ ಶಿವಕುಮಾರ್ಗೆ ಬಾರಣ್ಣ ಬಾರಣ್ಣ ಜಲಿ ಬಣ್ಣ ಬಾರಣ್ಣ ಅಂತ ಹೇಳಿದ್ರೆ ಇದು ಅರೇಂಜ್ಮೆಂಟ್ ಅಂತೆ ಓಕೆ ಓಕೆ ನಿಮ್ಮ ಕೈ ನಿಮ್ಮ ಕಣ್ಣ ಚುಚ್ಚ್ರೇ ನೋವು ಗೊತ್ತಾಗದು ಡಿ ಕೆ ಶಿವಕುಮಾರ್ ಅಲ್ವಾ ಮೇಲೆ ಒಬ್ಬ ಭಗವಂತ ಇದಾನೆ ಡಿ ಕೆ ಶಿವಕುಮಾರ್ ನೀವು ಮಾಡ್ತಾ ಇರುವಂತ ಅನ್ಯಾಯಗಳು ಅಕ್ರಮಗಳು ಒಂದಲ್ಲ ಒಂದ್ ದಿವಸ ಹೊರಗಡೆ ಬರುತ್ತೆ ಆ ಪಾಪ ಸುತ್ತಕೊಂಡೇನೆ ನೀವು ಯಾವತ್ತು ಸಿಎಂ ಆಗಲ್ಲ ಅಂತ ನಿಮ್ಮ ಮನೇನಲ್ಲೇ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾನೇ ಹೇಳಿದೆ ಯಾವತ್ತು ಡಿ ಕೆ ಶಿವಕುಮಾರ್ ಅವ್ನು ಸೂರ್ಯ ಕೇಳಿ ನಿಮ್ ಶಿಷ್ಯನ ಅಡ್ವೊಕೇಟ್ ಸೂರ್ಯ ಮುಖಂದನ ಅವನ್ ಮುಂದೆನೇ ಹೇಳಿ ಬಂದೆ ಲೈ ಲೈ ಸೂರ್ಯ ಈ ಡಿ ಕೆ ಶಿವಕುಮಾರ್ ಯಾವತ್ತು ಸಿಎಂ ಆಗಲ್ಲ ಅಂತ ನೋಡೋಣ ಆಗ್ಲಿ ಟ್ರೈ ಮಾಡಿ ಈಗ ಸದ್ಯಕ್ಕೆ ಡೆಲ್ಲಿಗೆ ಹೋಗ್ಬನ್ನಿ ಅರಾಸ್ಮೆಂಟ್ ಅಲ್ವಾ ಬೇರೆ ಬೀಜ ಐದಾರು ಲಕ್ಷ ಕಪ್ಪು ಬೆಳೆಗಾರನ ಬೀದಿಲ್ ಕೊಂಡಿಸೋದ್ರೆ ಅರಾಸ್ಮೆಂಟ್ ಅಲ್ಲ ಇವತ್ತು ಧಾರವಾಡ ಹುಬ್ಳಿನಲ್ಲಿ ಹುಡುಗರು ಕೆಲ್ಸ ಬೇಕು ಗುರು ಕೊಟ್ಟಿಲ್ಲ ಅಂದ್ರೆ ಪ್ರೊಟೆಸ್ಟ್ ಮಾಡ್ತೀವಿ ಅಂತಂದ್ರೆ ಅದು ಅರಾಸ್ಮೆಂಟ್ ಅಲ್ಲ ಬಿಡದಿನಲ್ಲಿ ರೈತರು ಬಿದಿಲ್ ಕುತ್ಕೊಂಡ್ರೆ ಅರಾಸ್ಮೆಂಟ್ ಅಲ್ಲ ಅಲ್ವಾ ಅನೇಕಲ್ಲಿ ಎರಡು ಊರ್ ಸಾವಿರ ಎಕ್ರೆ ನೀನು ಏನು ಇನ್ನೊಂದ್ ಯಾವ್ದೋ ಪಾರ್ಕ್ ಮಾಡಕ್ ಹೋಗಿ ಕಬ್ಸಾ ಮಾಡ್ಕೊಂಡ್ರೆ ಅದು ಅರಾಸ್ಮೆಂಟ್ ಅಲ್ಲ ಕನಕ್ಪುರದಲ್ಲಿ ಏರ್ಪೋರ್ಟ್ಗೆ ಜಮೀನ್ ಮಾರ್ಕ್ ಮಾಡಿದ್ರೆ ಅದು ಅರೇಸ್ಮೆಂಟ್ ಅಲ್ಲ ರೈತರಿಗೆ ಅರೇಜ್ಮೆಂಟ್ ಆಗಲ್ಲ ನಮಗೂ ಅರೇಜ್ಮೆಂಟ್ ಆಗಲ್ಲ ಏನೇ ಅರೇಜ್ಮೆಂಟ್ ಇದ್ರು ಕೂಡ ಬರೀ ಅವ್ರ ತಮ್ಮನಿಗೆ ಇಬ್ಬರಿಗೆ ಆಗೋದು ಯಾಕಂದ್ರೆ ಅವ್ರ ಇಬ್ಬರೇ ರೋಬೋಟ ನನಗೆ ಗೊತ್ತಿಲ್ಲ ಏನೇ ಆಗಿದ್ರು ತಾನೊಂದು ಬಗೆದರೆ ದೈವ ಒಂದು ಬಗೆಯುತ್ತೆ ಅಂತ ಹೇಳಕ್ಕೆ ಸೂಕ್ತ ಉದಾಹರಣೆನೇ ಈ ಡಿಕೆ ಶಿವಕುಮಾರನ ಜೀವನ ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ಡ್ ಒಂದು ಅರ್ಧ ಡಜನ್ ಹೆಲಿಕಾಪ್ಟರ್ಗಳು ಕೈಯಲ್ಲಿ ಮೂವತ್ತೆಂಟು ಲಕ್ಷ ರೂಪಾಯಿ ವಾಚ್ ಸದಾಶಿವನದಲ್ಲಿ ಮನೆ ಅಧಿಕಾರ ಎಲ್ಲ ಇದ್ರೂ ಕೂಡ ಬಾರಣ್ಣ ಡೆಲ್ಲಿ ಬಾರಣ್ಣ ಜಲ್ದಿ ಬಾರಣ್ಣ ಬಾರಣ್ಣ ಜಲ್ದಿ ಬಾರಣ್ಣ ಯಾರು ಕೊಟ್ರದು ಏನೇ ಲೆಕ್ಕಾಚಾರಕ್ಕೆ ಏನೇನ್ ತಗೊಂಡೋಗು ಡಿಕೇಶ್ ಕುಮಾರ್ ಅಂತ ಅದು ಸ್ವಲ್ಪ ಡೀಟೇಲ್ಸ್ ಹೇಳ್ತೀನಿ ಡೊನೇಷನ್ ಕೊಟ್ಟರದು ಓಕೆನಾ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಏನೇನ್ ಆಗಿದೆ ಅದೆಲ್ಲ ಡೀಟೇಲ್ಸ್ ಹೋಗ್ಬೇಕಾರೆ ಬಾರಣ್ಣ ಜೊತೆಲಿ ಇದನ್ನೆಲ್ಲ ತಗೊಂಡ್ ಹೋಗಣ್ಣ ಅಂತ ಅವರು ಬಾಣ್ಣ ಅಂತ ಹೇಳಿ ಡೆಲ್ಲಿ ಪೊಲೀಸ್ ಅವರು ಹೇಳಿದ್ದಾರೆ ಆಮೇಲೆ ಜೊತೆಲಿ ಟ್ರಾನ್ಸಾಕ್ಷನ್ಸ್ ಏನೇನು ಡೀಟೇಲ್ಸ್ ಇದೆ ಅದೆಲ್ಲ ತಗೊಂಡ್ಬೇಕಂತ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೋಬೇಕು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಓಕೆ ಸೋರ್ಸ್ ಆಫ್ ಇನ್ಕಮ್ ಸೋರ್ಸ್ ಆಫ್ ಇನ್ಕಮ್ ಯು ನೋ ವಾಟ್ ಇಸ್ ಅ ಕೇಸ್ ಓಕೆ ಈ ಆರ್ ಅಲ್ಲಿ ಏನು ಅಂತಂದ್ರೆ ಕ್ರಿಮಿನಲ್ ಕಾನ್ಸ್ಪೆರಸಿ ಅಂದ್ರೆ ಒಂದು ಕ್ರೈಮ್ ಷಡ್ಯಂತ್ರ ನಡೆದಿದೆ ಚೀಟಿಂಗು ಅದು ಇದು ಆಮೇಲೆ ಸೋರ್ಸ್ ಆಫ್ ಇನ್ಕಮ್ ಕೊಟ್ಟಿಲ್ಲ ವಗರಾ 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 ಆಮೇಲೆ ಏನು ಆಗಿಲ್ಲ ಅಂತ ಹೇಳಕ್ ಆಗಲ್ಲ ಎಲ್ಲಿಂದ ದುಡ್ಡು ಬಂತು ಆಮೇಲೆ ಯಂಗ್ ಇಂಡಿಯಾ ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿಯ ಯಂಗ್ ಇಂಡಿಯಾ ಎಪ್ಪತ್ತೆಂಟು ಪರ್ಸೆಂಟ್ ಸ್ಟೇಕ್ ಇರೋ ಯಂಗ್ ಇಂಡಿಯಾಗೆ ದುಡ್ಡು ಹೆಂಗ್ ಹೋಯ್ತು ಕೇಳ್ತಾರೆ ಕೊಡೋಣ ಏನು ನಿಮ್ಗೆ ಏನು ಡಿಕೆ ಶಿವಕುಮಾರ ನಿಮ್ಗೆ ಏನು ಅರೇಂಜ್ಮೆಂಟ್ ಕಪಿಲ್ ಸಿಬಲ್ ಇದಾರೆ ಹೋಗಕ್ಕೆ ಹೆಲಿಕಾಪ್ಟರ್ ಇದೆ ಆಮೇಲೆ ನಿಮ್ಮ ಪರ ವಕಾಲ ತಾಕ್ಲಿಕ್ಕೆ ಸಾಲು ಸಾಲು ಅಡ್ವೊಕೇಟ್ ಇದಾರೆ ದ ಫೈನೆಸ್ಟ್ ಕಪಿಲ್ ಸಿಬಲ್ ಸಾಹೇಬರ್ ಇದಾರೆ ಯಾಕಣ ಭಯ ಯಾಕೆ ಅರೇಂಜ್ಮೆಂಟ್ ಹೆಲಿಕಾಪ್ಟರ್ ಒಂದ್ ರೌಂಡ್ ಹೋಗೋಣ ಆ ಕಡೆಯಿಂದ ಬಾಣ ಅಂತ ಹೇಳುತ್ತಾ ವಾಟ್ ಎವರ್ ಇಟ್ ಸಟನ್ ಡಾ ಭ್ರಷ್ಟಾಚಾರಿಗಳು ಜೈಲ್ಗೆ ಹೋಗ್ಬೇಕು ಭ್ರಷ್ಟಾಚಾರ ಮಾಡ್ತಾರೋರು ಅವನು ಅವನು ಎಮ್ ಎಲ್ ಎ ಆಗಿರ್ಲಿ ಮಿನಿಸ್ಟರ್ ಆಗಿರ್ಲಿ ಡೆಪ್ಯುಟಿ ಸಿ ಎಂ ಆಗಿರ್ಲಿ ಐ ಎ ಎಸ್ ಆಗಿರ್ಲಿ ಐ ಪಿ ಎಸ್ ಆಗಿರ್ಲಿ ಒಬ್ಬ ಪಿ ಒನ್ ಆಗಿರ್ಲಿ ಭ್ರಷ್ಟಾಚಾರ ಮಾಡೋನು ಜೈಲಲ್ಲೇ ಕೊಳಿಬೇಕು ಇದು ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳುತ್ತಾ ನಮ್ಮ ಧ್ವನಿ ಯಾವಾಗಲೂ ಇದೇ ಇದ್ದೇ ಇರುತ್ತೆ ಧರ್ಮಸ್ಥಳದ ವಿಚಾರದಲ್ಲಿ ಹಳ್ಳ ಇಡಿಸಿದಾರೆ ಬಟ್ ಧರ್ಮಸ್ಥಳದ ವಿಚಾರದಲ್ಲಿ ಒಂದು ದೊಡ್ಡ ವಕೀಲರ ಟೀಮು ಈಗ ಸಂಘಟಿತವಾಗ್ತಾ ಇದೆ ದೇ ವಾಂಟ್ ಟು ಟೇಕ್ ಜಸ್ಟಿಸ್ ದೇ ವಾಂಟ್ ಟು ಸಪೋರ್ಟ್ ಈ ಧರ್ಮಸ್ಥಳದ ವಿಚಾರವ ತುಂಬಾ ಕುಗ್ಗೋಗಿದೆ ಅದು ಎಸ್ಪೆಷಲಿ ನಾನ್ ಮಾತಾಡೋದನ್ನ ಯಾಕೆಂದ್ರೆ ಇವ್ರು ಯಾರು ಕೂಡ ನನ್ಗೆ ಯಾರಿಗೂ ಮರಿಯ ಏನೋ ಏನೋ ನನ್ಗೆ ಮಾಹಿತಿನ ಕೊಡ್ತಾ ಇಲ್ಲ ಕೋರ್ಡಿನೇಟ್ ಮಾಡ್ತಾ ಇಲ್ಲ ಹಂಗಾಗಿ ನಾನು ಸುಮ್ಮನೆ ಯಾಕೆ ಸೆಂಟ್ರಲ್ಲಿ ಕುಡಿಯ ನೀರಲ್ಲಿ ಅಂತ ಹೇಳಿ ನಾನ್ ಬಿಟ್ಟಿದ್ದೆ ಒಂದು ದೊಡ್ಡ ವಕೀಲರ ಟೀಮು ಅವನು ಭೀಮನ್ಗೆ ಬೇಲ ಆಗಿದೆ ಶ್ಯೂರಿಟಿ ಕೊಡೋರ್ ಇಲ್ಲ ಅಲ್ಲೇ ಬಿದ್ದಿದಾರೆ ಈ ಭೀಮನ ಹೆಂಡತಿ ಅಕ್ಕ ಬಂದ್ಬಿಟ್ಟು ರಿಪಬ್ಲಿಕ್ ಟಿವಿ ಕುತ್ಕೊಂಡು ನಮ್ಗೆ ಯಾರು ಸಪೋರ್ಟ್ ಬೇಡ ಮತ್ತೆ ಹಿಂಗ ಹಂಗಂದ್ರೆ ಯಾರ್ ಸಪೋರ್ಟ್ ಮಾಡ್ತಾರೆ ಅಲ್ಲೇ ಕೊಳಿಲಿ ಅಂತ ಅಲ್ಲೇ ಬಿಟ್ಟಿದ್ದಾರೆ ನೋಡಿ ಎಷ್ಟು ಅಹಂಕಾರಗಳಿವ್ರಿಗೆ ಜನ ಸಪೋರ್ಟ್ ಬೇಡ ಅಂತ ಜನ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ ಇವತ್ತು ಜನ ಇರೋದಕ್ಕೆ ನನ್ನಂತುನೂ ಕೂಡ ಮರ್ಯಾದೆ ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಅಲ್ಲ ಆದ್ರೂ ಕೂಡ ಕರ್ನಾಟಕ ಸೆಷನ್ ಅಲ್ಲಿ ನನ್ನ ಹೆಸರು ಎಂ ಎಲ್ ಎಗಳು ಗಳು ಡೆಪ್ಯೂಟಿ ಸಿಎಂ ಗಳು ಹೋಮ್ ಮಿನಿಸ್ಟರ್ ಗಳು ಸಿ ಎಂಗಳು ಒಬ್ಬ ಎಮ್ ಎಲ್ ಎ ಮಾತಾಡ್ತಾನೆ ಅಂತಂದ್ರೆ ದಟ್ ಈಸ್ ದ ಪವರ್ ಆಫ್ ಕಾನ್ಸ್ಟಿಟ್ಯೂಷನ್ ಈ ದೇಶದ ಸಂವಿಧಾನದ ತಾಕತ್ತು ಈ ದೇಶದಲ್ಲಿ ನಡೀತಿರುವಂತ ಪ್ರಜಾಪ್ರಭುತ್ವ ತಾಕತ್ತು ಅಂತ ಹೇಳುತ್ತಾ ಒಂದಂತ ನಿಜ ಇದೇ ಇದೇ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಸರ್ಕಾರ ಧರ್ಮಸ್ಥಳದ ವಿಚಾರದಲ್ಲಿ ಅನ್ಯಾಯ ಮಾಡಕ್ ಮಾಡ್ತಾ ಇದೆ ಕಣ್ಣು ಮುಚ್ಚಿಕೊಂಡು ಯಾರು ಇಲ್ಲ ಎಲ್ಲರೂ ನೋಡ್ತಾ ಇದೀವಿ ರೈತರನ್ನ ಬೀದಿಗೆ ತಗೊಂಡ್ ಬಿಟ್ಟಂತ ಸರ್ಕಾರ ಕಬ್ಬು ಬೆಳೆಗಾರರಿಗೆ ಮೋಸ ಮಾಡದಂತ ಸರ್ಕಾರ ಯುವ ಜನತೆ ಎರಡೂವರೆ ಲಕ್ಷ ಸರ್ಕಾರಿ ಹುದ್ದೆಗಳನ್ನ ಭರ್ತಿ ಮಾಡಿ ಅಂತ ಬೀದಿ ನಿಂತು ಹೋದ್ರೆ ಅವ್ರನ್ನ ಲಾಠಿ ಚಾರ್ಜ್ ಮಾಡೋದು ಡಿಟೆನ್ಷನ್ ಅಂತ ಸರ್ಕಾರ ಬಿಡದಿನಲ್ಲಿ ಎಂಟೂವರೆ ಸಾವಿರ ಎಕರೆ ಯಾರಿಗೋಸ್ಕರ ಲೇಔಟ್ ಗೊತ್ತಿಲ್ಲ ಆ ಆ ರೈತರಿಗೆ ಪಾಪ ಅವ್ರ ರೈತ ಜಮೀನ ಕಿತ್ಕೊಂಡು ಬಿಸಿನೆಸ್ ಮಾಡ ಕೊಟ್ಟರು ಅಂತ ಡಿ ಕೆ ಶಿವಕುಮಾರ್ ಸರ್ಕಾರ ಪೆರಿಫ್ರಲ್ ರಿಂಗ್ ನೋಡ್ಬೇಕಂತೆ ಅಗದಾಕ್ ಬಿಡುಗರು ಏನೇನಾಯ್ತು ಪೆರಿಫುರಲ್ ರೋಡ್ ಲೇಔಟ್ ಆಮೇಲೆ ಆ ಕನಕ್ಪುರದಲ್ಲಿ ಒಂದು ಎಲಿಕೆ ಇದು ಏನೋ ಏರಾಡ್ರಮು ಆನೆಕಲ್ಲಲ್ಲಿ ಕಲ್ಲಲ್ಲಿ ಫ್ಯಾಕ್ಟ್ರಿ ಎಲ್ಲ ಆಮೇಲೆ ಟನಲ್ ಏನು ಉಳಿಸ್ತಾರೆ ಡಿ ಕೆ ಶಿವಕುಮಾರ್ ಎಲ್ಲಾ ಮಾಡು ಭಗವಂತ ಮೇಲೆ ನೋಡ್ತಾ ಇದ್ದಾನೆ ತುಂಬಾ ಅಹಮ್ಮಲ್ಲಿ ಮೆಡಿದೋರ್ಗೆ ಅವನೇ ಉತ್ತರ ಕೊಡ್ತಾನೆ ಒಂದಂತೂ ನಿಜ ನಾನು ಡಿ ಕೆ ಶಿವಕುಮಾರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅದೇ ಅದೇ ಅಡ್ವೊಕೇಟ್ ಸೂರ್ಯ ಮುಕುಂದನ್ ಲೇ ಸೂರ್ಯ ನನಗ್ ಮೋಸ ಮಾಡೋನೆ ಡಿ ಕೆ ಶಿವಕುಮಾರ್ ಈ ಅಹ್ ಏನೋ ಸತಿ ಏನೋ ಜಾರಕಿಹೊಳಿ ಕೇಸಲ್ಲಿ ಖಂಡಿತ ಅವನ್ ಯಾವತ್ತು ಇದೇ ಡಿ ಕೆ ಶಿವಕುಮಾರ್ ಆಗಲ್ಲ ಅಂದಿದ್ದೆ ಟ್ರೈ ಮಾಡಿದ್ರು ಆದ್ರೆ ಒಳ್ಳೇದು ಒಂದಂತು ನಿಜ ಈಗ ನಿನಗೆ ಸಮನ್ಸ್ ಕೊಟ್ಟಿರೋದಕ್ಕೆ ಅರೇಸ್ಮೆಂಟ್ ಅಲ್ವಾ ಹ ಧರ್ಮಸ್ಥಳ ಕೇಸಲ್ಲಿ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರ ಒಂದು ಆರು ಲಕ್ಷ ರೈತರು ಹದಿನೈದು ದಿವಸ ಬೀದಿಲ್ ಕುತ್ಕೊಂಡ್ರು ಅರೇಸ್ಮೆಂಟ್ ಅಲ್ಲ ಅಣ್ಣಾ ಬೆಳೆಯೋ ರೈತನ ಬೀದಿಲ್ ಕು ಡಿ ಕೆ ಶಿವಕುಮಾರ್ ಸರ್ಕಾರ ಅರೇಸ್ಮೆಂಟ್ ಅಲ್ಲ ಆರು ಲಕ್ಷ ರೈತರು ಬೆಳಗಾವಲ್ಲಿ ಸುತ್ತಮುತ್ತ ಎಲ್ಲಾ ಕಡೆ ಕುತ್ಕೊಂಡ್ರು ಅದ್ ಅರೇಸ್ಮೆಂಟ್ ಅಲ್ಲ ಡೆಲ್ಲಿಯಿಂದ ಪೊಲೀಸರು ಈ ಅಪ್ಪ ಹೋಗೋದು ಹೆಲಿಕಾಪ್ಟರ್ ಟು ಅಂತ ಇಲ್ಲ ಪ್ರೈವೇಟ್ ಅಂತ ಅದೇ ಒಬ್ಬ ರೈತ ಬೀದಿಲ್ ಕುತ್ಕೊಂಡಿರ್ತಾರೆ ಹುಬ್ಬಳ್ಳಿ ಧಾರವಾಡದಲ್ಲಿ ಕೆಲ್ಸ ಬೇಕು ಅಂತ ಪರ್ಮಿಷನ್ ಹಾಕ್ರೆ ಸ್ಟ್ರೈಕ್ ಮಾಡೋಕೆ ಪರ್ಮಿಷನ್ ಕೊಟ್ಟಿಲ್ಲ ಇವತ್ತಿನ ಯುವ ಜನತೆಗೆ ಇದೇ ಇದೆ ಕಾಂಗ್ರೆಸ್ ಸರ್ಕಾರ ಪರ್ಮಿಷನ್ ಕೊಟ್ಟಿಲ್ಲ ಧರ್ಮಸ್ಥಳ ಕೇಸಲ್ಲಿ ಮೂರು ಪಕ್ಷದವರು ಆಮೇಲೆ ಸರ್ಕಾರ ನಡೆಸ್ತಾ ಇರೋಂತ ಕಾಂಗ್ರೆಸ್ ಹಳ್ಳ ಇಡ್ಸಿದ್ರು ಓಕೆ ಆದ್ರೂ ಕೂಡ ಒಂದಂತೂ ನಂಬಿಕೆ ಮೇಲೊಬ್ಬ ಇದ್ದಾನೆ ಆಮೇಲೆ ಈ ದೇಶದಲ್ಲಿ ಇವತ್ತು ಕೂಡ ಜನ ನಮ್ಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಕೋರ್ಟ್ ಕಟ್ತಾರೆ ಕೋರ್ಟ್ ಅಲ್ಲೂ ಸಿಕ್ಕಿಲ್ಲ ಅಂತಂದ್ರೆ ಬೀದಿನಲ್ಲಿ ನಾವು ತಗೊಳ್ತೀವಿ ಅಂತ ಈ ಮೂಲಕ ಹೇಳ್ತಾ ಓ ಗಣ್ಣ ಕೋ ಗಣ್ಣ ಡಿಕೇಶಕುಮಾರ್ ಅಣ್ಣ ಥ್ಯಾಂಕ್ ಯು ಸ್ವಲ್ಪ ವ್ಯಂಗ್ಯವಾಗಿ ಹೇಳ್ಬೇಕಾಗತ್ತೆ ಓಕೆ ಲಂಗು ಲಗಾಮಿಲಂತ ಆತ್ಮಗಳಿಗೆ ಹೆಡ್ ಲಾಂಗ್ಗಳಿಗೆ ಇದೇ ರೀತಿ ಹೇಳ್ಬೇಕಾಗತ್ತೆ ಓಕೆ ಒಬ್ಬ ಸಾಮಾನ್ಯ ಮನುಷ್ಯ ಮನ್ಸ್ ಮಾಡಿದ್ರೆ ಒಬ್ಬ ಸಾಮಾನ್ಯ ಮನುಷ್ಯನ ನೋವು ಶಾಪವಾಗಿ ತಟ್ಟಿದ್ರೆ ಬೂದಿ ಆಗ್ಬಿಡ್ತಾರೆ ಜೀವನದಲ್ಲಿ ಮೇಲೆ ಕೇಳಲ್ಲ ಅನ್ನೋದಕ್ಕೆ ಕಣ್ಣು ಮುಂದನೆ ಬ್ಯಾಕ್ ಸಾಕಷ್ಟು ಇದಾರೆ ಎಷ್ಟು ಬಳಿತಾರೆ ಗುರು ಎಷ್ಟು ದುಡ್ಡು ಬಳಿಯಕ್ಕಾಗತ್ತೆ ಎಷ್ಟು ದುಡ್ಡನ್ನ ಕದಿಯಕ್ಕಾಗತ್ತೆ ಎಷ್ಟು ದುಡ್ಡನ್ನ ದರೋಡೆ ಮಾಡಕ್ಕಾಗತ್ತೆ ಆ ಪೊಲೀಸ್ ಅವರು ಮಾಡ್ತಾ ಇರೋದು ಬರೀ ಒಂದೇ ಪರ್ಸೆಂಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ರಾಜಕಾರಣಿಗಳು ಇವತ್ತಿನ ಗಲೀಜ್ ರಾಜಕಾರಣಿಗಳು ಈ ದೇಶವನ್ನ ಈ ರಾಜ್ಯವನ್ನ ಲೂಟಿ ಮಾಡ್ತಾ ಇದಾರೆ ಪೊಲೀಸ್ ಇಲಾಖೆನೂ ಮಾಡ್ತಾ ಇದಿಲ್ಲ ಅಂತ ಹೇಳ್ತಲ್ಲ ಯಾವ ಪೊಲೀಸ್ ಇಲಾಖೆ ಲಾ ಅಂಡ್ ನ ಮೈಂಟೈನ್ ಮಾಡ್ಬೇಕಾಯ್ತು ಅವ್ರುಗಳು ಇವತ್ತು ಸಾಲು ಸಾಲು ನೂರ ಮೂವತ್ತೊಂದು ಪೊಲೀಸ್ ಸಸ್ಪೆಂಡ್ ಆಗಿದ್ದಾರೆ ಎಂತ ಅಸಹ್ಯ ಪರಿಸ್ಥಿತಿಗೆ ನಿಂದೆ ಬಂದಿದೆ ಅಂತಂದ್ರೆ ಖಂಡಿತವಾಗಿ ಯಾವುದೇ ಪೊಲೀಸ್ ಅವರನ್ನ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ನಮ್ಕೊಂಡು ಖಂಡಿತ ಜನ ಬದುಕ್ತಾ ಇಲ್ಲ ಯಾಕೆ ಅಂತಂದ್ರೆ ಆ ಆ ಇಮೇಜ್ ಏ ಕಳ್ಕೊಂಬಿಟ್ಟಿದಾರೆ ಅಲ್ರಿ ಒಂದು ಹತ್ತು ಕೇಸ್ ಹಾಕದ್ಮೇಲೆ ರೋಡಿ ಶೀಟ್ ಹಾಕೋದು ರೋಲ್ ಕಾಲ್ಗೋಸ್ಕರ ಕೇಸ್ ಹಾಕದೇ ರೋಲ್ ಕಾಲ್ಗೋಸ್ಕರ ಇವರು ಆಮೇಲೆ ಬೇಲು ಕೊಡಿಸ್ತಾರೆ ಇವ್ರೆ ಇವ್ರಿಗೆ ಬೇಕಾದಂತ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹತ್ರ ಅಡ್ಜಸ್ಟ್ಮೆಂಟ್ ಅಂತ ನಿಮಗೆ ಗೊತ್ತಿರ್ತದೆ ಬೇಲು ಕೊಡಿಸ್ ಕೇಸು ಆಗ್ತಾರೆ ಪೊಲೀಸರು ಬೇಲು ಕೊಡಿಸ್ತಾರೆ ಲಕ್ಷ ಲಕ್ಷ ನಿಮ್ಮತ್ರ ಹತ್ರ ದುಡ್ಡನ್ನ ಪಿಕ್ತಾರೆ ಏನೇ ಏನೇ ಬೇಕಾಗಿಲ್ಲ ಪುಟ್ವಾತನ ಆಗಿರ್ಬೋದು ಏರ್ಪೋರ್ಟ್ ಏನೋ ಪಾಸ್ಪೋರ್ಟ್ ಆಗಿರ್ಬೋದು ಕಂಪ್ಲೇಂಟ್ ಆಗಿರ್ಬೋದು ಚಾರ್ಜ್ ಶೀಟ್ ಆಗಿರ್ಬೋದು ಒಂದು ಸಮನ್ಸ್ ಆಗಿರ್ಬೋದು ಎಲ್ಲದಕ್ಕೂ ಲಂಚ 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 ಒಂದು ರೇಟ್ ಕಾರ್ಡ್ ಅನ್ನ ಫಿಕ್ಸ್ ಮಾಡಿದರೆ ಬಟ್ ಐ ಥ್ಯಾಂಕ್ ಪಾಪ ಕರ್ನಾಟಕದ ಡಿಜಿಪಿ ಐಜಿಪಿ ಸಲೀಮ್ ಅವ್ರನ್ನ ಥ್ಯಾಂಕ್ಸ್ ಹೇಳಲೇಬೇಕು ಒಳ್ಳೆ ವ್ಯಕ್ತಿ ಒಳ್ಳೆ ಐ ಪಿ ಎಸ್ ಆಫೀಸರು ನಾನು ಸಾಮಾನ್ಯವಾಗಿ ಯಾವ್ದು ಪೊಲೀಸರನ್ನ ಹೋಗ್ಲಲ್ಲ ಬಟ್ ಆದ್ರೆ ಅಹ್ ಕರ್ನಾಟಕದ ಡಿಜಿಪಿ ಐಜಿಪಿ ಸಲೀಮ್ ಅವ್ರನ್ನ ನಾವು ನಿಜವಾಗ್ಲೂ ಒಳ್ಳೇದ್ ಮಾಡ್ಬೇಕು ಆ ಪ್ರಾಮಾಣಿಕವಾಗಿ ಆ ವ್ಯಕ್ತಿ ಮಾಡೋಕೆ ಪ್ರಯತ್ನ ಬೀಳ್ತಾ ಇದ್ದಾನೆ ಒಂದು ಕಾಲಕ್ಷ ಪೊಲೀಸರು ಹೇಳಿದ್ ಮಾತು ಕೇಳ್ಬೇಕಲ್ಲ ಒಬ್ಬ ಡಿಜಿಪಿ ಮಾತನ್ನ ಇವ್ರು ಕೇಳ್ತಾರ ನಾ ನೀನ್ ಏನೇ ಗುರು ನಮ್ಮ ಪಾಡ್ ನಾವು ದರೋಡೆ ಮಾಡ್ತೀವಿ ಕಳ್ತನ ಮಾಡ್ತೀವಿ ವಸೂಲಿ ಹಾಕ್ತಿವಿ ಡ್ರಗ್ಸ್ ಮಾಡ್ತೀವಿ ಲಾಡಿ ಬಿಚ್ಚಿ ರೇಪ್ ಮಾಡ್ತೀವಿ ಹೆಣ್ಮಕ್ಳನ್ನ ಅರೇಸ್ಮೆಂಟ್ ಮಾಡ್ತೀವಿ ಚಿನ್ನ ಕದೀತೀವಿ ಎಂಟಿಗೆ ಒಡವೆ ಮಾಡಿಸಿಕೊಡ್ತಿವಿ ಆ ಯಾರ ಆರೋಪಿಗಳದ್ದು ಹನ್ನೊಂದ್ ಲಕ್ಷ ಒಡ್ಕೊಂಬತ್ತೀವಿ ಏನ್ ಮಾಡಿಲ್ಲ ಎಲ್ಲಾ ಮಾಡ್ಬಿಟ್ಟವ್ರೆ ಏನೋ ಸೊ ನಮಸ್ಕಾರಗಳು ಈ ಡಿಪಾರ್ಟ್ಮೆಂಟ್ ಈ ಜನ ಈ ವ್ಯವಸ್ಥೆ ಆಫ್ಟರ್ ಲಾಂಗ್ ಟೈಮ್ ನಾನು ಸ್ವಲ್ಪ ಬಿಸಿ ಇದ್ದೆ ಆಮೇಲೆ ಹೆಚ್ಚಾಗಿ ನಮ್ಮ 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 ಕಡೆಯಿಂದ ಒಂದು ಟ್ರೂ ಲೈಫ್ ಅನ್ನೋ ನ್ಯೂಸ್ ಚಾನಲ್ ಐ ಥಿಂಕ್ ನಮ್ಮ ಟೀಮ್ ಮಾಡ್ತಾ ಇದೆ ಸೊ ವೆರಿ ಶಾರ್ಟ್ಲಿ ಕರ್ನಾಟಕದಲ್ಲಿ ಓಕೆ ಸತ್ಯವನ್ನ ತಿಳಿಸಲು ಮನೆ ಮನೆಗೆ ತಿಳಿಸಲು ನಮ್ಮ ಟೀಮ್ ಮಾಡಿರುವಂತ ಒಂದು ನ್ಯೂಸ್ ಚಾನೆಲ್ ಅತಿ ಶೀಘ್ರದಲ್ಲೇ ನಿಮ್ಮಗಳಿಗೆ ನಿಮ್ಮ ಮೊಬೈಲ್ ಅಲ್ಲಿ ಸ್ಯಾಟಲೈಟ್ ಅಲ್ಲಿ ನಿಮ್ಮ ಟಿವಿಗಳಲ್ಲಿ ಬರಲಿದೆ ಅಂತ ಹೇಳುತ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಹೋ ಗಣ್ಣ ಡಿಲ್ಲಿ ಗೋ ಗಣ್ಣ ಡಿಕೇಶ ಕುಮಾರಣ್ಣ ಹೋ ಗಣ್ಣ ಪೊಲೀಸ್ ಅವರು ಕರಿತ ಅವ್ರಣ್ಣ ಸಮನ್ಸ್ ಕೊಟ್ಟಿದ್ದ ಥ್ಯಾಂಕ್ ಯು